ಇನ್ನು ನಗದನ್ನೇ ಬಳಸ್ತಾ ಇದ್ದೀರಾ? ಇದು ಅಪಾಯಕಾರಿ. ಕಳ್ತನ ಆದ್ರೆ ಏನ್ ಮಾಡ್ತೀರಿ? ನಕಲಿ ರಸೀದಿಗಳು ನಿಮ್ಗೆ ಸಮಸ್ಯೆ ತರಬಹುದು. ಮನುಷ್ಯ ಸಹಜ ತಪ್ಪುಗಳು ತೊಂದರೆಗೆ ಈಡು ಮಾಡಬಹುದು. ಇದು ಬುದ್ಧಿವಂತಿಕೆಯಿಂದ ಹೆಜ್ಜೆ ಇಡಬೇಕಾದ ಸಮಯ. ಡಿಜಿಟಲ್ ಪಾವತಿ ವಿಧಾನವನ್ನ ಪಾಲಿಸಿ. ಪರಿಶೀಲಿಸಲಾದ ಪಾವತಿಗಳೊಂದಿಗೆ ಸುರಕ್ಷಿತವಾಗಿರಿ, ನೆಮ್ಮದಿಯಿಂದಿರಿ. ಮತ್ತ್ಯಾಕೆ ತಡ? ಪಾವತಿಗಳ ಮಾಹಿತಿಯನ್ನ ತಕ್ಷಣ ಪಡೀರಿ, ಯಾವಾಗ್ಲಾದ್ರೂ ಎಲ್ಲಾದ್ರೂ. ಇದು ಅಷ್ಟು ಸುಲಭ. ಡಿಜಿಟಲ್ ವಹಿವಾಟಿನಿಂದ ನಿಮ್ಮ ಹಣ ಎಲ್ಲಿ ಪಾವತಿಯಾಗಿದೆ ಅಂತ ಯಾವಾಗ್ಲಾದ್ರೂ ತಿಳಿಯುತ್ತೆ. ಪ್ರಕೃತಿ ಪರವಾದ ಕಾಗದರಹಿತ ವಹಿವಾಟು ಬೋನಸ್ ಪಾಯಿಂಟ್ಸ್ ಕೊಡ್ಸುತ್ತೆ. ಬದಲಾಗಲು ಸಿದ್ಧರಿದ್ದೀರಾ? ಸ್ಮಾರ್ಟ್ ಪಾವತಿ ಅಂದ್ರೆ ಸುರಕ್ಷಿತ ಭವಿಷ್ಯ. ನೀವು ಯಾವುದೇ ಆನ್ಲೈನ್ ವಿಧಾನದ ಮೂಲಕ ನಿಮ್ಮ EMI ಅನ್ನು ಪಾವತಿಸಬಹುದು.